ಆಲೂಗಡ್ಡೆ ಎತ್ತು ಬಾಯಲ್ಲಿ ಇಡಿ, ಉಸಿರು ಬರಬಾರ್ದು ಅವ್ರಿಗೆ.
ಯಾರಿಗೂ ಮಧ್ಯಾಹ್ನದ ಉಪಹಾರ ಇಲ್ಲ.
ಖಂಡಿಸ್ತೇನೆ ಮಹಾರಾಜ.
Good morning friends, welcome back to Av Kannadiga channels. ಹೌದು, ನೀವು ನೋಡಿದ್ದು ಕರೆಕ್ಟು. ಈ ವಾರದ ಸಂಚಿಕೆಯಲ್ಲಿ ನಮ್ಮ ಉಗ್ರಂ ಮಂಜು ಅವರು ಮಹಾರಾಜ ಮಂಜುವರಾಗಿ ಬದಲಾಗಿದ್ದಾರೆ. ಈ ಎಪಿಸೋಡಲ್ಲಿ ಆಲ್ರೆಡಿ ಆಲೂಗಡ್ಡೆನ ತುರುಕಿದ್ದಾರೆ ನಮ್ಮ ಚೈತ್ರ ಕುಂದಾಪುರವರ ಬಾಯಲ್ಲಿ. ಯಾಕೆ, ಏನು ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು. ಆಮೇಲೆ ಮತ್ತೆ ಧನರಾಜು ಮತ್ತು ಶೋಭಾ ಅವರಿಗೆ ಬಸ್ಕಿಯನ್ನು ಹೊಡೆಯೋದಕ್ಕೆ ಹೇಳ್ತಾರೆ. ಇದು ಯಾವ ಕಾರಣಕ್ಕೆ, ಯಾಕೆ ಈ ಪನಿಷ್ಮೆಂಟು ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಿನೇ ತಿಳ್ಕೋಬೇಕು. ಇವತ್ತಿನ ಎಪಿಸೋಡು ತುಂಬಾ ಮಜವಾಗಿರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಪನಿಷ್ಮೆಂಟ್ ಕೊಡ್ತಾರೆ, ಎಲ್ಲರಿಗೂ ಕೂಡ ಊಟ ಇಲ್ಲದೆ ಇರೋ ಹಾಗೆ ಮಾಡ್ತಾರೆ, ಮತ್ತು ಅವರೊಬ್ಬರೇ ಕೂತ್ಕೊಂಡು ಊಟ ಮಾಡ್ತಾರೆ. ಇದು ಯಾಕೆ ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಿದ್ರೆ ಮಾತ್ರನೇ ಗೊತ್ತಾಗುತ್ತೆ. ಇಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ಗೌತಮಿಯವರಿಗೆ ಅವರು ಸಪೋರ್ಟ್ ಆಗಿದ್ದಾರಾ ಇಲ್ಲ ಗೌತಮಿಯವರು ಅವರಿಂದ ದೂರ ಇದ್ದಾರಾ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನಾವು ನೋಡಿ ತಿಳ್ಕೋಬೇಕು. ಯಾಕೆ ಅಂದರೆ ನಿನ್ನೆ ಸುದೀಪ್ ಅವರು ಆಲ್ರೆಡಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ರು. ಸೊ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡಿ ತಿಳ್ಕೊಳ್ಳೋಣ. ಸೊ ನಿಮಗೇನಾದ್ರು ಈ ವಿಡಿಯೋ ಬಗ್ಗೆ ಏನಾದ್ರು ಹೇಳಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you friends.